ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ತುಂಬಾ ಹೇರ್ ಫಾಲ್ ಆಗ್ತಾ ಇದ್ದರೆ ಅಥವಾ ತುಂಬ ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದರೆ ಅಥವಾ ತಲೆ ಒಂಥರ ಕಿರಿಕಿರಿ ಅಂದರೆ ಕಡ್ತ ಈ ಥರ ಎಲ್ಲ ಇತ್ತು ಅಂದರೆ ಅದಕ್ಕೊಂದು ಸೊಲ್ಯೂಷನ್ನ ನಮ್ಮ ಮನೇಲೇ ಮಾಡುವಂಥದ್ದು. ಆಮೇಲೆ ಹೇರ್ ಕೂಡ ತುಂಬಾ ನೈಸ್ ಆಗುತ್ತೆ. ಅದಕ್ಕೆ ಏನೇನು ಬೇಕು ಅಂತ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ನೋಡೋಣ ಬನ್ನಿ. ನಾನಿಲ್ಲಿ ಮೊದಲನೇದಾಗಿ ದಾಸವಾಳದ್ದು ಎಲೆನ ತೊಗೊಂಡಿದ್ದೀನಿ 1 ಕಪ್ಪಷ್ಟು. ಆಮೇಲೆ ಆಲೋವೆರಾ ತೊಗೊಂಡಿದ್ದೀನಿ ಫ್ರೆಶ್ ಆಗಿರೋದು. ಆಮೇಲೆ ಕರ್ಬೇವಿನ ಸೊಪ್ಪು ಅದು 1 ಕಟ್ಟಷ್ಟು ತೊಗೊಂಡಿದ್ದೀನಿ. ಆಮೇಲೆ ಮೆಂತೆಕಾಳು ಒಂದು 4 ಸ್ಪೂನಷ್ಟು. ಆಮೇಲೆ ದಾಸವಾಳ ಎಲೆದು ಹೂವು ಇಷ್ಟನ್ನು ತೊಗೊಂಡಿದ್ದೀನಿ. ಆಮೇಲೆ ಎಲ್ಲ ನಾನು ಹೇಳಿರುವಂಥ ಐಟಮ್ಸ್ ಎಲ್ಲ ಫ್ರೆಶ್ ಆಗಿರುವಂಥದ್ದು. ಆಮೇಲೆ ಇಲ್ಲಿ ನಾನು 1 ಲೀಟ್ರು ಪ್ಯಾರಾಶೂಟ್ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ. ಇಷ್ಟು ಕೂಡ ನಾನು ಇದನ್ನು ಎಣ್ಣೆಲೆ ಹಾಕೋಬೇಕಾಗುತ್ತೆ. ನಾನಿಲ್ಲಿ 1 ಲೀಟ್ರ್ ಪ್ಯಾರಾಶೂಟ್ ಎಣ್ಣೆನ ಮೊದಲನೇದಾಗಿ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈ ಎಣ್ಣೆನ ರೆಡಿ ಆದಮೇಲೆ ನೀವು ವಾರಕ್ಕೆ ಒಂದು 3 ಸತಿ ಏನಾದರೂ ಯೂಸ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ತಲೆ ಬುಡ ಭಾಗಕ್ಕೆ ಆಮೇಲೆ ಹೇರ್ಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ತೊಗೊಂಡಿರುವಂತಹ 4ರಿಂದ ಒಂದು 5 ಸ್ಪೂನಷ್ಟು ಮೆಂತ್ಯಕಾಳನ್ನ ಹಾಕ್ಕೊಂಡಿದ್ದೀನಿ ಕೊಕೊನಟ್ ಆಯಿಲ್ಗೆ. ಆಮೇಲೆ ದಾಸವಾಳ ಹೂ ತೊಗೊಂಡಿದ್ದೀನಿ, ಅಂದರೆ ಅದರದ್ದು ದಳಗಳು, ಅದು ಕೂಡ ಎಣ್ಣೆಗೆ ಹಾಕೋಬೇಕು. ಎಣ್ಣೆ ಬಿಸಿ ಮಾಡಿದ್ಮೇಲೆ ಏನೂ ಹಾಕೋಬೇಡಿ, ಹಾಗೆ ನೀವು ಪಾತ್ರೆಗೆ ಎಣ್ಣೆ ಹಾಕಿದ್ಮೇಲೆ ಒಂದೊಂದೇ ಐಟಮ್ನ ಹಾಕ್ಕೊಳ್ಳಿ. ಇವಾಗ ದಾಸವಾಳ ಎಲೆ, ಆಮೇಲೆ ಆಲೋವೆರಾ, ಆಮೇಲೆ ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಹಾಕಿ ನೀಟಾಗಿ ಕುದಿಸ್ಕೋಬೇಕಾಗುತ್ತೆ. ನಾನು ಇಷ್ಟು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇತ್ತು ಅಂದರೆ ನಾನು ಎಷ್ಟು ಐಟಮ್ ತೋರಿಸಿದ್ದೀನಿ ಅದರದ್ದು ಡಬಲ್ ಕ್ವಾಂಟಿಟಿಯಷ್ಟು ತೊಗೋಬೇಕಾಗುತ್ತೆ. ಆಮೇಲೆ ಡ್ಯಾಂಡ್ರಫ್ ಇತ್ತು ಅಂದರೆ ತಲೆ ಕಡ್ತ ಎಲ್ಲ ತುಂಬಾ ಸ್ಟಾರ್ಟ್ ಆಗೋಗುತ್ತೆ. ಆಮೇಲೆ ಡ್ಯಾಂಡ್ರಫ್ ಇದ್ರೇ ಮೊದಲನೇದಾಗಿ ಹೇರ್ ಫಾಲ್ ಆಗುವಂಥ ಸಾಧ್ಯತೆ ತುಂಬಾ ಇದೆ. ಹಾಗಾಗಿ ಮೊದಲನೇದಾಗಿ ನಾವು ಡ್ಯಾಂಡ್ರಫ್ನ ಕಂಟ್ರೋಲ್ಗೆ ತರಬೇಕಾಗುತ್ತೆ. ನೋಡಿ, ಕುದೀತಾ ಕುದೀತಾ ಎಣ್ಣೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಆಮೇಲೆ ನಿಮಗೆ ಎಣ್ಣೆ ಕಲರ್ ಚೇಂಜ್ ಆಗಬೇಕು ಅಂದರೆ ಕರಿಬೇವಿನ ಸೊಪ್ಪು ನೀರು ಹಾಕ್ತಾನೆ ರುಬ್ಕೊಂಡು ಹಾಕೋದ್ರಿಂದ ಎಣ್ಣೆ ಕೂಡ ಗ್ರೀನ್ ಕಲರಾಗಿ ಬರುತ್ತೆ. ಇದನ್ನು ವಾರಕ್ಕೆ 2ರಿಂದ 3 ಬಾರಿ ಹಾಕ್ಕೊಂಡು ನೈಟ್ ಹೊತ್ತು ಹಾಕ್ಕೊಂಡು ಬೆಳಗ್ಗೆ ಸ್ನಾನ ಕೂಡ ಮಾಡ್ಕೋಬೋದು ಅಥವಾ ಡೈಲಿ ಕೂಡ ಯೂಸ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. Thank you so much.